Hi friends, R R B Group D ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದ್ರೆ ಒಂದನೆಯ ಪ್ರಶ್ನೆ ನೋಡೋಣ ಬನ್ನಿ. ಒಂದನೆಯ ಪ್ರಶ್ನೆ, ಗಂಗಾ ನದಿಯ ಕೆಳಗಿನ ಯಾವ ಉಪನದಿಗಳು ಸೋನಾಪುರ್ ಬಳಿ ಪಾಟ್ನಾವನ್ನು ಸಂಧಿಸುತ್ತದೆ? ಒಂದನೇ ಆಪ್ಷನ್ ಗಂಡಕ್, ಎರಡನೇ ಆಪ್ಷನ್ ಕೋಸಿ, ಮೂರನೇ ಆಪ್ಷನ್ ಗಂಗರ್, ನಾಲ್ಕನೇ ಆಪ್ಷನ್ ರಾಮಗಂಗಾ. ಸರಿಯಾದ ಉತ್ತರ ಒಂದು ಗಂಡಕ್. ಮುಂದಿನ ಪ್ರಶ್ನೆ, ಗೌತಮ್ ಬುದ್ಧನು ಮಹಾಪರಿನಿರ್ವಾಣವನ್ನು ಎಲ್ಲಿ ಪಡೆದನು? ಒಂದನೇ ಆಪ್ಷನ್ ಕುಶಿನಗರ, ಎರಡನೇ ಆಪ್ಷನ್ ಸಾರನಾಥ, ಮೂರನೇ ಆಪ್ಷನ್ ಸಾಂಚಿ, ನಾಲ್ಕನೇ ಆಪ್ಷನ್ ಬೋಧ್ಗಯಾ. ಸರಿಯಾದ ಉತ್ತರ ಒಂದು ಕುಶಿನಗರದಲ್ಲಿ. ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನದ ಯಾವ ವಿಧಿಯು ಹೊಸ ರಾಜ್ಯಗಳ ರಚನೆ ಮತ್ತು ಪ್ರದೇಶಗಳು, ಗಡಿಗಳು ಮತ್ತು ಅಸ್ತಿತ್ವದಲ್ಲಿರುವ ರಾಜ್ಯಗಳ ಹೆಸರುಗಳ ಬದಲಾವಣೆಯನ್ನು ವಿವರಿಸುತ್ತದೆ? ಒಂದನೇ ಆಪ್ಷನ್ ವಿಧಿ ಮೂರು, ಎರಡನೇ ಆಪ್ಷನ್ ವಿಧಿ ಮುನ್ನೂರ ಮೂವತ್ತ್ಮೂರು, ಎರಡನೇ ಆಪ್ಷನ್ ವಿಧಿ ಮುನ್ನೂರ ಇಪ್ಪತ್ತೈದು, ನಾಲ್ಕನೇ ಆಪ್ಷನ್ ವಿಧಿ ಒನ್ ನಾಲ್ಕುನೂರ ನಲವತ್ತು. ಸರಿಯಾದ ಉತ್ತರ ಒಂದು ವಿಧಿ ಮೂರು. ಮುಂದಿನ ಪ್ರಶ್ನೆ, ಸಂವಿಧಾನ ಸಭೆಯ ಸಾಂವಿಧಾನಿಕ ಸಲಹೆಗಾರರು ಯಾರು ನೇಮಕಗೊಂಡಿದ್ದಾರೆ? ಒಂದನೇ ಆಪ್ಷನ್ ಬಿ ಎನ್ ರಾವ್, ಎರಡನೇ ಆಪ್ಷನ್ ಬಿ ಆರ್ ಅಂಬೇಡ್ಕರ್, ಮೂರನೇ ಆಪ್ಷನ್ ಎಸ್ ಎನ್ ಮುಖರ್ಜಿ, ನಾಲ್ಕನೇ ಆಪ್ಷನ್ ಎಚ್ ಬಿ ಆರ್ ಅಯ್ಯಂಗಾರ್. ಸರಿಯಾದ ಉತ್ತರ ಒಂದು ಬಿ ಎನ್ ರಾವ್. ಮುಂದಿನ ಪ್ರಶ್ನೆ, ಲೋಕಸಭೆಯ ಅಧ್ಯಕ್ಷರು ಯಾರು? ಒಂದನೇ ಆಪ್ಷನ್ ಪ್ರಧಾನಮಂತ್ರಿ, ಎರಡನೇ ಆಪ್ಷನ್ ಲೋಕಸಭೆಯ ಸ್ಪೀಕರ್, ಮೂರನೇ ಆಪ್ಷನ್ ಉಪಾಧ್ಯಕ್ಷ, ನಾಲ್ಕನೇ ಆಪ್ಷನ್ ಮುಖ್ಯಮಂತ್ರಿ. ಸರಿಯಾದ ಉತ್ತರ ಎರಡು ಲೋಕಸಭೆಯ ಸ್ಪೀಕರ್ ಆಗಿರುತ್ತಾರೆ. ಮುಂದಿನ ಪ್ರಶ್ನೆ, ಆರ್ಯಭಟಿಯ ಪುಸ್ತಕವು ಏನು ವ್ಯವಹರಿಸುತ್ತದೆ? ಒಂದನೇ ಆಪ್ಷನ್ ಔಷಧ, ಎರಡನೇ ಆಪ್ಷನ್ ವ್ಯಾಕರಣ, ಮೂರನೇ ಆಪ್ಷನ್ ಶಸ್ತ್ರಚಿಕಿತ್ಸೆ, ನಾಲ್ಕನೇ ಆಪ್ಷನ್ ಖಗೋಳಶಾಸ್ತ್ರ. ಸರಿಯಾದ ಉತ್ತರ ನಾಲ್ಕು ಖಗೋಳಶಾಸ್ತ್ರದ ಬಗ್ಗೆ ವ್ಯವಹರಿಸುತ್ತದೆ. ಮುಂದಿನ ಪ್ರಶ್ನೆ, ಸೈಕ್ಲೋನಿಕ್ ಚಂಡಮಾರುತ ಸಮಯದಲ್ಲಿ ಸಮುದ್ರ ಮಟ್ಟದಲ್ಲಿನ ಸಹಜದ ಏರಿಕೆ ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಒಂದನೇ ಆಪ್ಷನ್ ಚಂಡಮಾರುತದ ಉಲ್ಬಣ, ಎರಡನೇ ಆಪ್ಷನ್ ಬಂದರು ಅಲೆಗಳು, ಮೂರನೇ ಆಪ್ಷನ್ ಸಾಶ್, ನಾಲ್ಕನೇ ಆಪ್ಷನ್ ಸುನಾಮಿ. ಸರಿಯಾದ ಉತ್ತರ ಒಂದು ಚಂಡಮಾರುತಗಳ ಉಲ್ಬಣ. ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನದ ಭಾಗ ಐದು ಸಂಬಂಧಿಸಿದೆ ಡ್ಯಾಶ್. ಒಂದನೇ ಆಪ್ಷನ್ ಚುನಾವಣೆ, ಎರಡನೇ ಆಪ್ಷನ್ ಪಂಚಾಯತ್, ಮೂರನೇ ಆಪ್ಷನ್ ಕೇಂದ್ರ ಸರ್ಕಾರ, ನಾಲ್ಕನೇ ಆಪ್ಷನ್ ಮೂಲಭೂತ ಕರ್ತವ್ಯಗಳು. ಸರಿಯಾದ ಉತ್ತರ ಮೂರು ಕೇಂದ್ರ ಸರ್ಕಾರ ಬಗ್ಗೆ ಸಂಬಂಧಿಸುತ್ತದೆ. ಮುಂದಿನ ಪ್ರಶ್ನೆ, ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ನಡೆದ ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಈ ಕೆಳಗಿನ ಯಾವ ಸ್ವತಂತ್ರ ಹೋರಾಟಗಾರರು ಕಾಂಗ್ರೆಸ್ ಅನ್ನು ಪ್ರತಿನಿಧಿಸಿದ್ದರು? ಒಂದನೇ ಆಪ್ಷನ್ ಮಹಾತ್ಮ ಗಾಂಧಿ, ಎರಡನೇ ಆಪ್ಷನ್ ಗೋಪಾಲಕೃಷ್ಣ ಗೋಖಲೆ, ಮೂರನೇ ಆಪ್ಷನ್ ಎಂ ಎನ್ ಜಿನ್ನಾ, ನಾಲ್ಕನೇ ಆಪ್ಷನ್ ಬಿ ಆರ್ ಅಂಬೇಡ್ಕರ್. ಸರಿಯಾದ ಉತ್ತರ ಒಂದು ಮಹಾತ್ಮ ಗಾಂಧಿಯವರು.
ಮುಂದಿನ ಪ್ರಶ್ನೆ, ದಕ್ಷಿಣ ಅಮೆರಿಕದ ಖಂಡದಲ್ಲಿ ಜನಸಂಖ್ಯೆಯ ದೃಷ್ಟಿಯಿಂದ ಅತಿ ದೊಡ್ಡ ದೇಶ ಯಾವುದು? ಒಂದನೇ ಆಪ್ಷನ್ ಚಿಲ್ಲಿ, ಎರಡನೇ ಆಪ್ಷನ್ ಬ್ರೆಜಿಲ್, ಮೂರನೇ ಆಪ್ಷನ್ ಪೆರು, ನಾಲ್ಕನೇ ಆಪ್ಷನ್ ಇಕ್ವೆಡಾರ್. ಸರಿಯಾದ ಉತ್ತರ ಎರಡು, ಬ್ರೆಜಿಲ್. ಮುಂದಿನ ಪ್ರಶ್ನೆ, ಬ್ರಿಟಿಷ್ ಇಂಡಿಯಾದ ವೈಸರಾಯಾಗಿ ಲಾರ್ಡ್ ವೆವೆಲ್ ಉತ್ತರಾಧಿಕಾರಿ ಯಾರಾಗಿದ್ದರು? ಒಂದನೇ ಆಪ್ಷನ್ ಲಾರ್ಡ್ ಇರ್ವಿನ್, ಎರಡನೇ ಆಪ್ಷನ್ ಲಾರ್ಡ್ ಮಿಂಟೋ, ಮೂರನೇ ಆಪ್ಷನ್ ಲಾರ್ಡ್ ಲಿನ್ಲಿತ್ಗೋ, ನಾಲ್ಕನೇ ಆಪ್ಷನ್ ಲಾರ್ಡ್ ಮೌಂಟ್ ಬ್ಯಾಟನ್. ಸರಿಯಾದ ಉತ್ತರ ನಾಲ್ಕು, ಲಾರ್ಡ್ ಮೌಂಟ್ ಬ್ಯಾಟನ್. ಮುಂದಿನ ಪ್ರಶ್ನೆ, ಭಾರತದಲ್ಲಿ ರಾಜ್ಯ ರಾಜ್ಯಪಾಲರನ್ನು ನೇಮಕಗೊಳ್ಳಲು ಕನಿಷ್ಠ ವಯಸ್ಸು ಎಷ್ಟು? ಒಂದನೇ ಆಪ್ಷನ್ ಮೂವತ್ತೆರಡು ವರ್ಷಗಳು, ಎರಡನೇ ಆಪ್ಷನ್ ಇಪ್ಪತ್ತೊಂದು ವರ್ಷಗಳು, ಮೂರನೇ ಆಪ್ಷನ್ ಇಪ್ಪತ್ತೈದು ವರ್ಷಗಳು, ನಾಲ್ಕನೇ ಆಪ್ಷನ್ ಮೂವತ್ತೈದು ವರ್ಷಗಳು. ಸರಿಯಾದ ಉತ್ತರ ನಾಲ್ಕು, ಮೂವತ್ತೈದು ವರ್ಷಗಳು. ಮುಂದಿನ ಪ್ರಶ್ನೆ, ಲೋಹವು ಆಮ್ಲದೊಂದಿಗೆ ಸಂಯೋಜಿಸಿದಾಗ ಏನು ರೂಪುಗೊಳ್ಳುತ್ತದೆ? ಒಂದನೇ ಆಪ್ಷನ್ ಲೋಹದ ಆಕ್ಸೈಡ್ಗಳು, ಎರಡನೇ ಆಪ್ಷನ್ ಸಾರಜನಕ ಅನಿಲ, ಮೂರನೇ ಆಪ್ಷನ್ ಆಮ್ಲಜನಕ ಅನಿಲ, ನಾಲ್ಕನೇ ಆಪ್ಷನ್ ಹೈಡ್ರೋಜನ್ ಅನಿಲ. ಸರಿಯಾದ ಉತ್ತರ ಒಂದು, ಲೋಹದ ಆಕ್ಸೈಡ್ಗಳು. ಮುಂದಿನ ಪ್ರಶ್ನೆ, ವಿಶ್ವ ಪಾರಂಪರ್ಯ ತಾಣವಾದ ಮಹಾನ್ ಸಾಂಚಿಯ ಸ್ತೂಪವನ್ನು ನಿರ್ಮಿಸಿದವರು ಯಾರು? ಒಂದನೇ ಆಪ್ಷನ್ ಸಮುದ್ರಗುಪ್ತ, ಎರಡನೇ ಆಪ್ಷನ್ ಅಶೋಕ, ಮೂರನೇ ಆಪ್ಷನ್ ಚಂದ್ರಗುಪ್ತ, ನಾಲ್ಕನೇ ಆಪ್ಷನ್ ಚಾಣಕ್ಯ. ಸರಿಯಾದ ಉತ್ತರ ಎರಡು, ಅಶೋಕ. ಮುಂದಿನ ಪ್ರಶ್ನೆ, ಡ್ಯಾಶ್ ವಿಧಿ ಕಾರ್ಯಾಂಗದಿಂದ ನ್ಯಾಯಾಂಗದ ಪ್ರತ್ಯೇಕತೆಗೆ ಸಂಬಂಧಿಸಿದೆ. ಒಂದನೇ ಆಪ್ಷನ್ ವಿಧಿ ಎಪ್ಪತ್ತು, ಎರಡನೇ ಆಪ್ಷನ್ ವಿಧಿ ಮೂವತ್ತು, ಮೂರನೇ ಆಪ್ಷನ್ ವಿಧಿ ತೊಂಬತ್ತು, ನಾಲ್ಕನೇ ಆಪ್ಷನ್ ವಿಧಿ ಐವತ್ತು. ಸರಿಯಾದ ಉತ್ತರ ನಾಲ್ಕು, ವಿಧಿ ಐವತ್ತು. ಮುಂದಿನ ಪ್ರಶ್ನೆ, ಮೊದಲ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾರತದ ವೈಸರಾಯ ಯಾರು? ಒಂದನೇ ಆಪ್ಷನ್ ಲಾರ್ಡ್ ವೆವೆಲ್, ಎರಡನೇ ಆಪ್ಷನ್ ಲಾರ್ಡ್ ಇರ್ವಿನ್, ಮೂರನೇ ಆಪ್ಷನ್ ಲಾರ್ಡ್ ಲಿನ್ಲಿತ್ಗೋ, ನಾಲ್ಕನೇ ಆಪ್ಷನ್ ಲಾರ್ಡ್ ಮೌಂಟ್ ಬ್ಯಾಟನ್. ಸರಿಯಾದ ಉತ್ತರ ಎರಡು, ಲಾರ್ಡ್ ಇರ್ವಿನ್. ಮುಂದಿನ ಪ್ರಶ್ನೆ, ಕೆಳಗಿನವರಲ್ಲಿ ಯಾರು ಜಿಮ್ನಾಸ್ಟಿಕ್ಗೆ ಸಂಬಂಧಿಸಿದ್ದಾರೆ? ಒಂದನೇ ಆಪ್ಷನ್ ದೀಪಾ ಕರ್ಮಾಕರ್, ಎರಡನೇ ಆಪ್ಷನ್ ಸೈನಾ ನೆಹ್ವಾಲ್, ಮೂರನೇ ಆಪ್ಷನ್ ಪಿ ವಿ ಸಿಂಧು, ನಾಲ್ಕನೇ ಆಪ್ಷನ್ ಮಿತಾಲಿ ರಾಜ್. ಸರಿಯಾದ ಉತ್ತರ ಒಂದು, ದೀಪಾ ಕರ್ಮಾಕರ್. ಮುಂದಿನ ಪ್ರಶ್ನೆ, ನಾಗಾರ್ಜುನಿ ಗುಹೆಗಳು ಎಲ್ಲಿವೆ? ಒಂದನೇ ಆಪ್ಷನ್ ಆಂಧ್ರ ಪ್ರದೇಶ್, ಎರಡನೇ ಆಪ್ಷನ್ ಅಸ್ಸಾಂ, ಮೂರನೇ ಆಪ್ಷನ್ ಒಡಿಶಾ, ನಾಲ್ಕನೇ ಆಪ್ಷನ್ ಬಿಹಾರ್. ಸರಿಯಾದ ಉತ್ತರ ನಾಲ್ಕು, ಬಿಹಾರದಲ್ಲಿದೆ.